ರಾಜ್ಯ ಕಾಂಗ್ರೆಸ್ನಲ್ಲಿ ಅಂತರ್ಯುದ್ಧ ಅನ್ನುವಂಥದ್ದು ಈಗಾಗಲೇ ಬಿರುಸು ಪಡೆದಿದೆ. ಸರ್ಕಾರದ ಮಟ್ಟದಲ್ಲಿ ನಾಯಕತ್ವ ವಿಚಾರಕ್ಕಾಗಿ ಯುದ್ಧ ನಡೀತಾ ಇದೆ. ಕಾಂಗ್ರೆಸ್‌ನಲ್ಲಿ ಬಿರುಸುಗೊಂಡ ಅಂತರ್ಯುದ್ಧ, ಸರ್ಕಾರದ ಮಟ್ಟದಲ್ಲಿ ನಾಯಕತ್ವ ವಿಚಾರಕ್ಕೆ ಫೈಟ್ ಆಗ್ತಾ ಇದೆ. ಈ ಫೈಟ್ ಜಿಲ್ಲಾ ಮಟ್ಟಕ್ಕೂ ಕೂಡ ಹಬ್ಬಿದೆ. ಜಿಲ್ಲಾ ಮಟ್ಟಕ್ಕೂ ಕಾಂಗ್ರೆಸ್ ನಾಯಕರ ತಿಕ್ಕಾಟ ಹಬ್ಬಿದೆ. ದಿನೇ ದಿನೇ ಜೋರಾಗ್ತಾ ಇದೆ ಸಚಿವರು ವರ್ಸಸ್ ಶಾಸಕರ ನಡುವಿನ ಫೈಟ್. ಸರ್ಕಾರ ರಚನೆ ಆದಾಗಿನಿಂದಲೂ ಕೂಡ ನಡೀತಾ ಇರುವ ತಿಕ್ಕಾಟ ಇದು. ಶಾಸಕರು ವರ್ಸಸ್ ಸಚಿವರು ಎನ್ನುವಂತಹ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿದೆ. ಸರ್ಕಾರ ರಚನೆ ಆದಾಗಿನಿಂದಲೂ ಈ ತಿಕ್ಕಾಟ. ಇತ್ತೀಚೆಗೆ ಜಿಲ್ಲಾವಾರು ಸಚಿವರು ಶಾಸಕರು ಇವರಿಬ್ಬರ ನಡುವೆ ಕಲಹ ನಡೀತಾ ಇದೆ, ಅಂತರ್ಯುದ್ಧ ಆಗ್ತಾ ಇದೆ. ಜಿಲ್ಲಾ ಮಟ್ಟದಲ್ಲಿ ಶಾಸಕರು ವರ್ಸಸ್ ಸಚಿವರು ಎನ್ನುವಂತಹ ಪರಿಸ್ಥಿತಿ ಕೋಲ್ಡ್ ವಾರ್ ಆಗ್ತಾ ಇದೆ. ಒಂದ್ ಕಡೆ ಅನುದಾನ ಸಿಗ್ತಾ ಇಲ್ಲ ಅಂತ ಶಾಸಕರು ಕಂಗಾಲಾಗಿದ್ದಾರೆ. ಈ ಶಾಸಕರ ಮುನಿಸಿಗೆ ಸಚಿವರ ನಡೆ ಮತ್ತಷ್ಟು ತುಪ್ಪ ಸುರಿದಿದೆ. ಸಚಿವರ ಕಾರ್ಯವೈಖರಿಗೆ ಗರಂ ಆಗಿದ್ದಾರೆ ಹಿರಿಯ ಶಾಸಕರು. ರಾಜ್ಯದ ಹತ್ತಕ್ಕೂ ಜಿಲ್ಲೆಗಳಲ್ಲಿ ಸಮನ್ವಯನೇ ಇಲ್ಲ. ಹಾಗಾದ್ರೆ ಯಾವುದು ಆ ಜಿಲ್ಲೆಗಳು? ಅದರ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಜಿಲ್ಲೆ ಒಂದು ಕಲಬುರಗಿ ಜಿಲ್ಲೆ. ಅಸಮಾಧಾನಕ್ಕೆ ಪ್ರಮುಖ ಕಾರಣ ಸಚಿವರು ಮತ್ತು ಶಾಸಕರ ನಡುವಿನ ಸಮನ್ವಯ ಕೊರತೆ. ಹಿರಿಯ ಶಾಸಕರನ್ನ ಸಚಿವರು ಗಣನೆಗೆ ತೆಗೆದುಕೊಳ್ತಾ ಇಲ್ಲ ಅನ್ನೋದು ಬಿ ಆರ್ ಪಾಟೀಲ್ ಅವರ ಬಹುದಿನಗಳ ಆರೋಪ. ಈಗ ಬಿ ಆರ್ ಪಾಟೀಲ್ ಅವರು ಸಿಎಂ ಅವರ ರಾಜಕೀಯ ಸಲಹೆಗಾರ ಹುದ್ದೆಗೂ ಕೂಡ ರಾಜೀನಾಮೆಯನ್ನ ಕೊಟ್ಟು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇನ್ನು ದಾವಣಗೆರೆ ಜಿಲ್ಲೆ, ದಾವಣಗೆರೆ ಜಿಲ್ಲೆಯಲ್ಲೂ ಕೂಡ ಒಂದ್ ಕಡೆ ಎರಡು ಬಣ ಇದೆ, ಮತ್ತೊಂದ್ ಕಡೆ ಸಚಿವರು ಮತ್ತು ಶಾಸಕರ ನಡುವೆ ಭಿನ್ನಾಭಿಪ್ರಾಯ ಇದೆ. ಸಚಿವರ ವಿರುದ್ಧ ತೊಡೆ ತಟ್ಟಿದ್ದಾರೆ ಶಾಸಕ ಬಸವರಾಜ್ ಶಿವಗಂಗಾ. ಇನ್ನು ಕೋಲಾರ ಜಿಲ್ಲೆ, ಅಲ್ಲೂ ಕೂಡ ಅಸಮಾಧಾನ. ಜಿಲ್ಲೆಯ ಶಾಸಕರನ್ನ ಸಚಿವರು ಪರಿಗಣಿಸೋದೇ ಇಲ್ಲ ಅಂತ ಶಾಸಕರ ಆರೋಪ. ಇನ್ನು ಶಾಸಕರ ಅಭಿಪ್ರಾಯ ಕೇಳಲ್ಲ, ಎಲ್ಲವೂ ಕೂಡ ಏಕಪಕ್ಷೀಯವಾಗಿ ನಿರ್ಧಾರಗಳಾಗತ್ತೆ ಅನ್ನೋದು ಶಾಸಕರ ಅಸಮಾಧಾನಕ್ಕೆ ಕಾರಣ. ಇನ್ನು ಶಿವಮೊಗ್ಗ ಜಿಲ್ಲೆ, ಅಲ್ಲಿ ಮಧು ಬಂಗಾರಪ್ಪ ವರ್ಸಸ್ ಬೇಳೂರು ಗೋಪಾಲಕೃಷ್ಣ ಎನ್ನುವಂತಹ ಪರಿಸ್ಥಿತಿ. ಸಚಿವರು ಶಾಸಕರನ್ನ ಸಭೆಗಳಿಗೆ ಕರೆಯೋದೇ ಇಲ್ಲ ಅನ್ನುವಂತಹ ಆರೋಪ ಶಾಸಕರದ್ದು, ಬೇಳೂರು ಗೋಪಾಲಕೃಷ್ಣ ಅವರದ್ದು. ಸರ್ಕಾರ ರಚನೆ ಆದಾಗಿನಿಂದಲೂ ಕೂಡ ಇವರಿಬ್ಬರ ನಡುವೆ ತಿಕ್ಕಾಟ ಆಗ್ತಾ ಇದೆ. ಮತ್ತೊಂದ್ ಕಡೆ ತುಮಕೂರು ಜಿಲ್ಲೆ, ಮೂಲ ವರ್ಸಸ್ ವಲಸಿಗ ಎನ್ನುವಂತಹ ಫೈಟ್ ಇಲ್ಲಿ, ಅಹಿಂದ ವರ್ಸಸ್ ಒಕ್ಕಲಿಗ ಫೈಟ್ ಇದು.
ತುಮುಲ್ ಚುನಾವಣೆಯಲ್ಲಿ ಗುಬ್ಬಿ ಶ್ರೀನಿವಾಸ್ಗೆ ರಾಜಣ್ಣ ಪರಮೇಶ್ವರ್ ಟಕ್ಕರ್ ಕೊಟ್ರು ಅಂತ ಎಸ್ ಆರ್ ಶ್ರೀನಿವಾಸ್ ಅವರೇ ನೇರ ಆರೋಪ ಮಾಡಿದ್ದಾರೆ. ಜೊತೆಗೆ ಡಿ ಕೆ ಬಣ ವರ್ಸಸ್ ಸಿದ್ದರಾಮಯ್ಯ ಬಣದ ನಡುವಿನ ಜಟಾಪಟಿ ತಾರಕಕ್ಕೇರಿದೆ. ಇನ್ನು ಬೆಳಗಾವಿ ಜಿಲ್ಲೆ, ಅಲ್ಲೂ ಕೂಡ ಸಚಿವರು ವರ್ಸಸ್ ಶಾಸಕರು ಅನ್ನುವಂತಹ ಪರಿಸ್ಥಿತಿ. ಬಹಿರಂಗವಾಗಿ ಸಂಘರ್ಷವನ್ನ ಹೇಳ್ಕೊಂಡಿದ್ದಾರೆ. ಆಂತರಿಕ ಸಂಘರ್ಷ. ಸವದಿ ಸಚಿವರಾಗದೇ ಇರೋದಕ್ಕೆ ಸತೀಶ್ ಅಡ್ಡಗಾಲು ಹಾಕಿದ್ರು ಅನ್ನುವಂತಹ ಆರೋಪ ಇದೆ. ಬಹಿರಂಗವಾಗಿ ಹೇಳಿಕೊಳ್ಳದೇ ಇದ್ರೂ ಕೂಡ ಆಂತರಿಕವಾಗಿ ಆ ಸಂಘರ್ಷ ಇದೆ. ಸರ್ಕಾರ ಬಂದಾಗಿನಿಂದಲೂ ಕೂಡ ಈ ಸಂಘರ್ಷ. ಸವದಿ ಸಚಿವರಾಗದೆ ಸಚಿವರಾಗೋದಿಕ್ಕೆ ಟಾಂಗ್ ಕೊಟ್ರು ಅಂತ. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಕಾಂಗ್ರೆಸ್ ಕಚೇರಿ ವಿಚಾರ, ಲೋಕಸಭೆ ಚುನಾವಣೆಯ ವೇಳೆ ಶಾಸಕರನ್ನ ಕಡೆಗಣಿಸಿದಂತಹ ಆರೋಪ. ಶಾಸಕರು ಕೆಲಸ ಮಾಡಿಲ್ಲ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದೂರು ನೀಡಿದ್ರು. ಇದರ ನಡುವೆ ಇನ್ನು ಉತ್ತರ ಕನ್ನಡ ಜಿಲ್ಲೆ, ಇಲ್ಲೂ ಕೂಡ ಸಚಿವ ವರ್ಸಸ್ ಶಾಸಕ, ಅಧಿಕಾರಿಗಳ ವರ್ಗಾವಣೆ ವಿಚಾರದಲ್ಲಿ ವೈಮನಸ್ಸುಂಟಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.